ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಸೆಪ್ಟೆಂಬರ್ 7ನೇ ತಾರೀಕು ಅಂದರೆ ಭಾನುವಾರ ರಾತ್ರಿ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣ ಕುಂಭರಾಶಿ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣ ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರುತ್ತೆ. ಈ ಚಂದ್ರಗ್ರಹಣ ಪ್ರಾರಂಭ ಆಗ್ತಕ್ಕಂತಹ ಸಮಯದಲ್ಲಿ ಮೇಷಲಗ್ನ ಇರುತ್ತೆ ಮತ್ತು ಈ ಚಂದ್ರಗ್ರಹಣ ಮೋಕ್ಷ ಅಂದರೆ ಎಂಡಿಂಗಲ್ಲಿ ವೃಷಭ ಲಗ್ನಕ್ಕೆ ಬಂದಾಗ, ವೃಷಭ ಲಗ್ನ ನಡಿಬೇಕಾದ್ರೇ ಆ ಲಗ್ನ ಇದ್ದಾಗ ಈ ಒಂದು ಚಂದ್ರಗ್ರಹಣ ಮುಕ್ತಾಯ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಖಗೋಳದಲ್ಲಿ ಸೂರ್ಯ, ಭೂಮಿ, ಚಂದ್ರ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಈ ಭೂಮಿ ಈ ಸೂರ್ಯನ ಕಿರಣಗಳನ್ನು ತಡೆ ಹಿಡಿಯುತ್ತೆ. ಇದೇ ಸಮಯದಲ್ಲಿ ಭೂಮಿಯ ಹಿಂದ್ಗಡೆ ಸ್ವಲ್ಪ ಕತ್ತಲು ಆವರಿಸುತ್ತೆ. ಇದನ್ನು ನಾವು ಅರ್ತ್ ಅಂಬ್ರಾ ಅಂತ ನಾವು ಕರಿತೀವಿ. ಯಾವಾಗ ಹಿಂದ್ಗಡೆ ಕತ್ತಲು ಆವರಿಸುತ್ತೋ ಇದೇ ಸಮಯದಲ್ಲಿ ಚಂದ್ರ ಈ ಕತ್ತಲಿನ ಹತ್ರ ಪ್ರಯಾಣವನ್ನು ಮಾಡ್ತಾರೆ. ಇದೇ ಸರಳ ರೇಖೆಯಲ್ಲಿ ಬರ್ತಾರೆ. ಅಂದರೆ ಯಾವಾಗ ಈ ಒಂದು 2025 ಸೆಪ್ಟೆಂಬರ್ 7ನೇ ತಾರೀಕು ಈ ಒಂದು ಸ್ಪರ್ಶಕಾಲ ಅಂದರೆ ಚಂದ್ರ ಈ ಅರ್ಥ ಅಂಬರ ಒಳಗಡೆ ಪ್ರವೇಶ ಮಾಡ್ತಾರೆ, ಅದನ್ನು ಸ್ಪರ್ಶಕಾಲ ಅಂತ ಕರಿತೀವಿ. ಆ ಪ್ರವೇಶ ಮಾಡುವ ಸಮಯ ರಾತ್ರಿ 9 ಗಂಟೆ 56 ನಿಮಿಷ ಆಗಿರುತ್ತೆ. ಈ ಚಂದ್ರ ಪೂರ್ತಿಯಾಗಿ ಮಧ್ಯಭಾಗಕ್ಕೆ ಬರ್ತಕ್ಕಂಥದ್ದು, ಅಂದರೆ ಪೂರ್ತಿಯಾಗಿ ಚಂದ್ರನಿಗೆ ಕತ್ತಲು ಆಗ್ತಕ್ಕಂಥದ್ದು ಈ ಒಂದು ರಾತ್ರಿ 11 ಗಂಟೆ 1 ನಿಮಿಷಕ್ಕೆ. ಈ ಚಂದ್ರ ಈ ಅರ್ಥ ಹಂಬ್ರದಿಂದ ಹೊರಗಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಕ್ಕಂತಹ ಸಮಯ ರಾತ್ರಿ 12 ಗಂಟೆ 26 ನಿಮಿಷ ಆಗಿರುತ್ತೆ. ಪೂರ್ತಿಯಾಗಿ ಮೋಕ್ಷಕಾಲ ಗ್ರಹಣ ಮುಕ್ತ ಆಗ್ತಕ್ಕಂಥದ್ದು ರಾತ್ರಿ 1 ಗಂಟೆ 27 ನಿಮಿಷ. ಈ ಗ್ರಹಣದ ಅವಧಿ ಟೋಟಲ್ ಬಂದ್ಬಿಟ್ಟು 3 ಗಂಟೆ 31 ನಿಮಿಷ. ಈ ಒಂದು ಗ್ರಹಣದಿಂದ, ಈ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಿಗೆ ಸ್ವಲ್ಪ ಈ ಚಂದ್ರಗ್ರಹಣದಿಂದ ಅಶುಭ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಯಾರಿಗೆ ಅಶುಭ ಜಾಸ್ತಿ ಇರುತ್ತೆ ಅಂತಲೂ ಈ ವಿಡಿಯೋದಲ್ಲಿ ಹೇಳ್ತೇನೆ. ಮತ್ತು ಯಾರಿಗೆ ಸ್ವಲ್ಪ ಶುಭವಾಗಿರುತ್ತೆ, ಶುಭ ಫಲಿತಾಂಶಗಳು ಅಂತ ಹೇಳಿದ ತಕ್ಷಣ ಅವರು ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡ್ತಾರೆ ಅಥವಾ ಅವ್ರ ಜೀವನದಲ್ಲಿ ಟರ್ನಿಂಗ್ ಸಿಕ್ಬಿಡುತ್ತೆ ಅಂತಂದಲ್ಲ. ಸೊ ಅವರಿಗೆ ಈ ಗ್ರಹಣದ ಎಫೆಕ್ಟ್ ಇರೋದಿಲ್ಲ. ಸೊ ಯಾರಿಗೆ ಮಿಶ್ರ ಫಲಿತಾಂಶಗಳಿರುತ್ತೆ, ಯಾರು ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಮೊದಲಿಗೆ ಈ ಗ್ರಹಣ ಆರಂಭ ಆಗುವ ಸಮಯ ಏನಿದೆ ರಾತ್ರಿ 9 ಗಂಟೆ 56 ನಿಮಿಷ, ಅದರ ಹಿಂದಿನ ಒಂದು 5-6 ಗಂಟೆ ಹಿಂದೆನೇ ನೀವು ಊಟ ಮಾಡಲಿಕ್ಕೆ ಅವತ್ತು ಪ್ರಯತ್ನ ಮಾಡಬೇಕು. ಯಾಕೆ ಇದನ್ನು ನಾವು ಜ್ಯೋತಿಷಿಗಳು ಅಥವಾ ತಿಳಿದಂಥವ್ರು ಯಾಕೆ ಹೇಳ್ತಾರೆ ಅಂತಂದ್ರೆ, ಈ ಗ್ರಹಣದ ಸಮಯದಲ್ಲಿ ಊಟ ಮಾಡೋದ್ರಿಂದ ಆ ಹೊಟ್ಟೆಯಲ್ಲಿರ್ತಕ್ಕಂತಹ ಆಹಾರ ಡೈಜೆಷನ್ ಸಿಸ್ಟಮಲ್ಲಿ ಈ ಒಂದು ಚಂದ್ರಗ್ರಹಣದಿಂದ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾವನೆ ಮಾಡ್ತಕ್ಕಂಥದ್ದು. ಅಂದ್ರೆ ಆ ಗ್ರಹಣದ ಒಂದು ಗ್ರಹಣ ಏನ್ ಸಂಭವಿಸ್ತಾ ಇದೆ ಅದರ ಹಿಂದೆ ಒಂದು 5-6 ಗಂಟೆ ಮುಂಚೆನೆ ನೀವು ಊಟ ಮಾಡೋದ್ರಿಂದ ಈ ಅನಾರೋಗ್ಯ ಸಮಸ್ಯೆಗಳು ಬರ್ದನೆ ಆರೋಗ್ಯವಾಗಿರ್ತೀರಾ ಅಂತಕ್ಕಂತಹ ಒಂದು ಭಾವನೆ. ಆ ದಿನದಂದು ಗರ್ಭಿಣಿ ಸ್ತ್ರೀಯರು ಮತ್ತೆ ಈ ಒಂದು ವೃದ್ಧರು ಒಂದು 6 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿದ್ರು ಸಾಕು. ಯಾಕೆಂದ್ರೆ ಅವ್ರಿಗೆ ತಡ್ಕೊಳೋ ಶಕ್ತಿ ಇರೋದಿಲ್ಲ. ಸೊ 5-6 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿ ಅದಾದ ನಂತರ ಸ್ವಲ್ಪ ಹೊಟ್ಟೆ ಹಸಿವಾದ್ರೆ ಹಣ್ಣು ಹಂಪಲುಗಳನ್ನ ತಗೊಳ್ತಕ್ಕಂಥದ್ದು ಉತ್ತಮ. ಇನ್ನು ಮಿಕ್ಕಿದವರೆಲ್ಲನೂ ಕೂಡ ಒಂದು 5-6 ಗಂಟೆ ಹಿಂದೆನೆ ನೀವು ಅದನ್ನ ಊಟ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಒಂದು ಗರ್ಭಿಣಿ ಸ್ತ್ರೀಯರು ಕೂಡ ಎದುರ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ನಾನು ಹಿಂಗೇ ಮಲ್ಕೋಬೇಕು ಅಥವಾ ಹಿಂಗೇ ಕುತ್ಕೋಬೇಕು ಅಂತಕ್ಕಂತಹ ಏನೂ ಇಲ್ಲ, ಫ್ರೀಯಾಗಿರಿ. ಬಟ್ ಶಾರ್ಪ್ ವಸ್ತುಗಳನ್ನು ಅವತ್ತು ಮುಟ್ಟೋದಕ್ಕೆ ಹೋಗಬೇಡಿ. ಮತ್ತೆ ಈ ಒಂದು ಬಾಣಂತಿಯರು ಹಾಲು ಕೊಡೋದು ಅದೆಲ್ಲನೂ ಪ್ರೊಸೆಸ್ ನೀವು ಮಾಡ್ತಾ ಇರಬೇಕು. ಅದೆಲ್ಲ ಚಿಕ್ಕ ಹಸು ಕಂದಮ್ಮಗಳು ಇರ್ತಾರೆ, ಅದಕ್ಕೂ ಅದಕ್ಕೂ ತೊಂದರೆ ಇರೋದಿಲ್ಲ. ಆದರೆ ಗ್ರಹಣದ ಒಂದು ಕಿರಣಗಳು ನಿಮ್ಮ ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡಿಕೊಂಡು ಆ ಗ್ರಹಣದ ಕಿರಣಗಳು ಬೀಳದಿರೋ ಹತ್ರ ನೋಡ್ಕೊಳ್ಳಿ. ಇದು ನಮ್ಮ ಭಾರತದಾದ್ಯಂತನೂ ಕೂಡ ಈ ಗ್ರಹಣ ಗೋಚರ ಆಗ್ತಾ ಇದೆ. ಈ ಒಂದು ಗ್ರಹಣದಿಂದ ಯಾರಿಗೆ ಎಫೆಕ್ಟ್ ಇರುತ್ತೆ ಅಂತಂದ್ರೆ, ಯಾವ ರಾಶಿ ಅನ್ನೋದಕ್ಕಿಂತ ನಿಮ್ಮ ಜನ್ಮ ಜಾತಕದಲ್ಲಿ ಯಾರಿಗೆ ಚಂದ್ರ ಮಹಾದಶ, ಚಂದ್ರಭುಕ್ತಿ, ರಾಹು ಮಹಾದಶ, ರಾಹು ಭುಕ್ತಿ, ಗುರು ಮಹಾದಶದಲ್ಲಿ ಚಂದ್ರ ರಾಹು ಪ್ರತ್ಯಂತರ ಭುಕ್ತಿ ನಡೀತಾ ಇದ್ದ ಪಕ್ಷದಲ್ಲಿ ಅವರಿಗೆ ಇದರ ಎಫೆಕ್ಟ್ ಅನ್ನೋದು ಜಾಸ್ತಿ ಇರುತ್ತೆ. ಲಕ್ಷಾನುಗಟ್ಟಲೆ ಇರ್ತಾರೆ ಒಂದು ರಾಶಿಯಲ್ಲಿ, ಎಲ್ಲರಿಗೂ ಎಫೆಕ್ಟ್ ಆಗೋದಿಲ್ಲ, ಎಲ್ಲರೂ ಗ್ರಹಣದ ಒಂದು ಆಚರಣೆ ಮಾಡೋದಿಲ್ಲ. ಸೊ ಚಂದ್ರ ಮಹಾದಶ, ಚಂದ್ರಭುಕ್ತಿ, ರಾಹು ದಶ, ರಾಹು ಭುಕ್ತಿ, ಗುರು ಮಹಾದಶೆಯಲ್ಲಿ ರಾಹು ಚಂದ್ರ ಪ್ರತ್ಯಂತರ ಭುಕ್ತಿ ದಶ ಅಂತರಭುಕ್ತಿಗಳು ನಡೀತಾ ಇದ್ರೆ ಅಂಥವ್ರಿಗೆ ಸ್ವಲ್ಪ ಸ್ವಲ್ಪ ಅವರು ಜಾಗೃತೆಯಿಂದ ಇರಬೇಕು. ಚಂದ್ರ ಯಾಕೆ ಇದನ್ನ ನಾವು ಹೇಳ್ತಾ ಇದೀವಿ ಅಂದ್ರೆ, ಚಂದ್ರ ಮನಸ್ಸು ಕಾರಕ, ಚಂದ್ರ ಮುಖ್ಯವಾಗಿರ್ತಕ್ಕಂತಹ ಅಂಶ. ಮಾನಸಿಕವಾಗಿ ಸುಖವಾಗಿರ್ಬೇಕು ಅಂದ್ರೆ, ಮನಃಶಾಂತಿ ಇರಬೇಕು ಅಂದ್ರೆ ಚಂದ್ರ ಮುಖ್ಯ. ಮಾತೃಕಾರಕ ಅಂತಲೂ ಕರಿತೀವಿ. ಸೊ ಕೆಲವರಿಗೆ ತಾಯಿ ಜೊತೆ ಒಂದು ಬಾಂಧವ್ಯನೇ ಇರೋದಿಲ್ಲ. ಸೊ ಚಿಕ್ಕ ವಯಸ್ಸಿನಲ್ಲೇ ತಾಯಿ ತೀರ್ಕೊಂಡು ಹೋಗಿರ್ತಾರೆ. ಇದಕ್ಕೆಲ್ಲರೂ ಕೂಡ ಚಂದ್ರನ, ನಿಮ್ಮ ಜಾತಕದಲ್ಲಿ ಚಂದ್ರನ ಸ್ಥಿತಿ, ಚತುರ್ಥಾಧಿಪತಿ ಯಾರು ಅದು ಮುಖ್ಯ ಆಗಿರುತ್ತೆ. ಸೊ ಇಂತಹ ಚಂದ್ರ ಈಗ ಗ್ರಹಣ ಪೀಡಿತ ಆಗ್ತಾ ಇರೋದ್ರಿಂದ ನಮ್ಮ ಮನಸ್ಸು ಕಂಟ್ರೋಲಲ್ಲಿ ಇರೋದಿಲ್ಲ, ಉದ್ವೇಗಕ್ಕೆ ಒಳಗಾಗ್ತೀವಿ, ಕೆಟ್ಟ ಕೆಟ್ಟ ಆಲೋಚನೆಗಳು, ದುಡುಕು ನಿರ್ಧಾರಗಳನ್ನು ತಗೊಂಡು ತಪ್ಪುಗಳನ್ನು ಮಾಡುವ ಸಾಧ್ಯತೆಗಳು ಇರುತ್ತೆ. ಡಿಪೆಂಡ್ಸ್ ಆನ್ ಅವರ ದಶಾಭುಕ್ತಿ, ಅವರ ರಾಶಿ, ಅವರ ಲಗ್ನ.
ಈಗ ನಿಮ್ಮ ಜನ್ಮ ರಾಶಿಯಿಂದ ಗ್ರಹಣ ನಡೀತಕ್ಕಂತಹ ರಾಶಿ ಒಂದು ವೇಳೆ 1ನೇ ಮನೆ, 8ನೇ ಮನೆ, 12ನೇ ಮನೆ ಮತ್ತು 4ನೇ ಮನೆ ಯಾರ್ದಾದ್ರೂ ಆಗಿದ್ರೆ ಅವರಿಗೆ ಈ ಗ್ರಹಣದ ದೋಷ ಇರುತ್ತೆ. ಅಂದರೆ ಕುಂಭರಾಶಿ, ಮೀನರಾಶಿ ಮತ್ತು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಅವರು ಹುಷಾರಾಗಿ ಇರಬೇಕು. ಅವರು ಈ ಗ್ರಹಣದ ಸ್ಪರ್ಶಕಾಲ ಅಂದರೆ ರಾತ್ರಿ 9:56ಕ್ಕೆ ಸ್ನಾನ ಮಾಡ್ತಕ್ಕಂಥದ್ದು, ಮೋಕ್ಷಕಾಲ ರಾತ್ರಿ 1:27ಕ್ಕೆ ಸ್ನಾನ ಮಾಡ್ಕೊಳ್ತಕ್ಕಂಥದ್ದು. ಈ ಸಮಯದಲ್ಲಿ ಖಂಡಿತವಾಗಿಯೂ ಈ 4 ರಾಶಿಗಳು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಅಥವಾ ಓಂ ದುಂ ದುರ್ಗಾಯೇ ನಮಃ ಅಥವಾ ಓಂ ಶ್ರೀಮಾತ್ರೇ ನಮಃ ಅಥವಾ ವಿಷ್ಣು ಸಹಸ್ರನಾಮಗಳನ್ನು ಕೇಳ್ತಕ್ಕಂಥದ್ದು ನೀವು ಮಾಡಬೇಕಾಗಿರೋ ಕೆಲಸ ಆ ಟೈಮಲ್ಲಿ. ಮತ್ತೆ ಮೋಕ್ಷಕಾಲದಲ್ಲಿ ಸ್ನಾನ ಮಾಡಿದ ನಂತರನೂ ಕೂಡ ಮರುದಿನ ಬೆಳಗ್ಗೆ ಈ 4 ರಾಶಿಯರು ಸ್ನಾನ ಮಾಡಿಬಿಟ್ಟು ಬೂದು ಬಣ್ಣದ ವಸ್ತ್ರದಲ್ಲಿ ಕರಿ ಉದ್ದಿನಬೇಳೆ 1.25 kg ತಗೊಂಡು ಅದರಲ್ಲಿ ಹಾಕಿ, ಬಿಳಿ ವಸ್ತ್ರದಲ್ಲಿ ಈ ಒಂದು ಅಕ್ಕಿಯನ್ನು ತಗೊಂಡೋಗ್ಬಿಟ್ಟು 1.25 kg ಅದರಲ್ಲಿ ಹಾಕಿಬಿಟ್ಟು ಈ ಬೆಳ್ಳಿಯಲ್ಲಿ ಸರ್ಪದಿಂದ ಮಾಡಿರ್ತಕ್ಕಂತಹ ಒಂದು ಆಕೃತಿ ಒಂದು ಬರುತ್ತೆ, ಪದಕ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿ, ಚಂದ್ರನ ಬಿಂಬ ಬೆಳ್ಳಿಯಿಂದ ಮಾಡಿರ್ತಕ್ಕಂಥದ್ದು ಆ ಅಕ್ಕಿಯ ಒಳಗಡೆ ಹಾಕಿ, ದಕ್ಷಿಣ ಸಮೇತ ಹತ್ತಿರದ ದೇವಸ್ಥಾನದ ಒಂದು ಪುರೋಹಿತರಿಗೆ ಅವರಿಗೆ ದಾನ ಕೊಟ್ಬಿಟ್ಟು ನಮಸ್ಕಾರವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಶಿವನಿಗೆ ಹಾಲಿನ ಅಭಿಷೇಕಗಳನ್ನು ಮಾಡಿಸಿ, ಸಾಧ್ಯ ಆದರೆ ಈ ಗ್ರಹಣ ಮುಗಿದ ನಂತರ ಈ 4 ರಾಶಿಯವರು ಕೂಡ 45 ದಿನಗಳ ಕಾಲ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಕೇಳ್ತಕ್ಕಂಥದ್ದು, ಶಿವ ಸಹಸ್ರನಾಮಗಳನ್ನು ಹೇಳ್ಕೊಳ್ತಕ್ಕಂತಹ ಒಂದು ಕೆಲಸಗಳನ್ನು ಮಾಡಿ. ಯಾಕೆಂದ್ರೆ ಈಗ ನೋಡಿ, ಕುಂಭರಾಶಿ, ಮೀನರಾಶಿ, ಈ ಒಂದು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಎಲ್ಲರಿಗೂ ಕೂಡ ಈಗ ಯಾಕೆಂದ್ರೆ ಈಗ ಕುಂಭರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಮೀನರಾಶಿಯಲ್ಲೂ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ವೃಶ್ಚಿಕ ರಾಶಿಯಲ್ಲೂ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಎಲ್ಲರಿಗೂ ಕೂಡ ಎಫೆಕ್ಟ್ ಆಗ್ಬಿಡುತ್ತೆ ಅಂತ ಅಲ್ಲ. ನಿಮಗೆ ಚಂದ್ರಮ ದಶ, ರಾಹುಭುಕ್ತಿ, ರಾಹುದಶ, ಚಂದ್ರಭುಕ್ತಿ, ಗುರು ಅಥವಾ ಪ್ರತ್ಯಂತರ ಭುಕ್ತಿಗಳು ನಡೀತಾ ಇದ್ರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆದರೂ ಈ 4 ರಾಶಿಯವರು ರ್ಯಾಶ್ ಆಗಿ ಡ್ರೈವ್ ಮಾಡೋದು, ಕೆಟ್ಟ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಅಥವಾ ತಲೆಯಲ್ಲಿ ಬರದೇ ಇರೋ ಥರ ನೋಡ್ಕೋಬೇಕಾಗಿರುತ್ತೆ. ಭಾವೋದ್ವೇಗಕ್ಕೆ ಒಳಗಾಗೋದು ಬೇಡ. ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ, ಯಾರಾದ್ರೂ ಏನಾದರೂ ಅಂದರೂ ಕೂಡ ಸುಮ್ಮನೆ ಇರೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮಿಶ್ರ ಫಲಿತಾಂಶಗಳನ್ನು ಅನುಭವಿಸ್ತಾ ಇರ್ತಕ್ಕಂತಹ ರಾಶಿಗಳು ಯಾವುದು ಅಂದರೆ, ನಿಮ್ಮ ಜನ್ಮ ರಾಶಿಯಿಂದ ಗ್ರಹಣ ನಡೀತಕ್ಕಂತಹ ರಾಶಿ 7ನೇ ಮನೆ, 7ನೇ ಮನೆ, 9ನೇ ಮನೆ, 5ನೇ ಮನೆ ಮತ್ತು 2ನೇ ಮನೆ ಯಾರ್ದಾಗಿರುತ್ತೋ ಅವ್ರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಪೂರ್ತಿ ಒಳ್ಳೆಯದಾಗಲ್ಲ, ಪೂರ್ತಿ ಕೆಟ್ಟದ್ದು ಆಗೋದಿಲ್ಲ. ಸೊ ಮಕರ ರಾಶಿ, ಸಿಂಹ ರಾಶಿ, ತುಲಾ ರಾಶಿ ಮತ್ತು ಮುಖ್ಯವಾಗಿ ಈ ಒಂದು ಮೇಷರಾಶಿ. ಈ ಮೇಷರಾಶಿಯವರಿಗೆ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಪೂರ್ತಿಯಾಗಿ ಶುಭ ಫಲಿತಾಂಶಗಳು. ಶುಭ ಫಲಿತಾಂಶಗಳು ಅಂತ ಹೇಳಿದ ತಕ್ಷಣ ಅವ್ರಿಗೇನಾದರೂ ಒಂದು ಪಾಸಿಟಿವ್ ಚೇಂಜಸ್ ಅಂತ ಅಲ್ಲ. ಶುಭ ಅಂತಂದರೆ ಈ ಗ್ರಹಣದಿಂದ ಎಫೆಕ್ಟ್ ಅನ್ನೋದು ಇರೋದಿಲ್ಲ ಅಂತ ಅರ್ಥ. ಸೊ ಈ ಒಂದು ಆ ಒಂದು ರಾಶಿಗಳು ಯಾವುದು ಅಂತಂದರೆ, ನಿಮ್ಮ ಜನ್ಮ ರಾಶಿಯಿಂದ ಗ್ರಹಣ ನಡೀತಕ್ಕಂತಹ ರಾಶಿ 3ನೇ ಮನೆ, 11ನೇ ಮನೆ, 10ನೇ ಮನೆ, 6ನೇ ಮನೆ ಆಗಿದ್ದರೆ ಅಂಥವರಿಗೆ ಈ ಒಂದು ಎಫೆಕ್ಟು, ಈ ಗ್ರಹಣದ ಎಫೆಕ್ಟ್ ಇರೋದಿಲ್ಲ. ಅವರು ದೋಷದ ಆಚರಣೆ ಅಥವಾ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಮೇಷರಾಶಿ, ಧನಸ್ಸು ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಈ 4 ರಾಶಿಯವರು ಈ ದೋಷದ ಆಚರಣೆ ಮಾಡ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಗ್ರಹಣದ ದೋಷ ಇರ್ತಕ್ಕಂಥವರು ನಾನು ಹೇಳಿರ್ತಕ್ಕಂತಹ ಪರಿಹಾರಗಳನ್ನು ಮಾಡಿ. ಈಗ ಕೆಲವೊಬ್ಬರು ನೀವು ನೋಡ್ತಾ ಇದ್ದೀರಾ, ಈ ಗ್ರಹಣದ ಸಮಯದಲ್ಲಿ ನಾವು ಸಾಮೂಹಿಕವಾಗಿ ಹೋಮವನ್ನು ಮಾಡಿಸ್ತೇವೆ, ನಿಮ್ಮ ಗ್ರಹಣದ ದೋಷ ಹೋಗೋ ಥರ ನಾವು ಹೋಮವನ್ನು ಮಾಡಿಸ್ತೇವೆ, ನೀವು ಆನ್ಲೈನ್ ಮುಖಾಂತರ ಅಮೌಂಟ್ ಹಾಕಿದ್ರೆ ಸಾಕು, ಈ ಥರ ಎಲ್ಲನೂ ಕೂಡ ಬರ್ತಾ ಇದೆ. ಇದಕ್ಕೆ ನೀವು ಕಿವಿ ಕೊಡೋದಕ್ಕೆ ಹೋಗಬೇಡಿ, ನಿಮ್ಮ ಹಣವನ್ನು ವೃಥ ಮಾಡ್ಕೋಬೇಡಿ. ಶಾಸ್ತ್ರ ಎಲ್ಲೂ ಆ ಥರ ಹೇಳಿಲ್ಲ. ಚಂದ್ರ ಮನಸ್ಸು ಕಾರಕ. ನಮ್ಮ ಮನಸ್ಸು ಹತೋಟಿಲಿ ಇಟ್ಕೋಬೇಕು ಅಂದರೆ ಆ ಗ್ರಹಣದ ಸಮಯದಲ್ಲಿ ಕೆಲವೊಂದು ಆಚರಣೆಗಳು, ಕೆಲವೊಂದು ಮಂತ್ರಗಳನ್ನು ನಾವೇ ಹೇಳ್ಕೊಂಡ್ರೆ ಅದರ ಒಂದು ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ವಿನಃ ಆ ಸಮಯದಲ್ಲಿ ಸಾಮೂಹಿಕವಾಗಿ ಹೋಮವನ್ನು ಮಾಡಿಸಿದ ತಕ್ಷಣ ನಮಗೆ ಒಳ್ಳೆಯದಾಗುತ್ತೆ ಅಂತಕ್ಕಂತಹ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಬರೋದಕ್ಕೆ ಬಿಡಬೇಡಿ. ಸೊ ಈ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಗರ್ಭಿಣಿ ಸ್ತ್ರೀಯರು ಹೇಳಿರ್ತಕ್ಕಂಥ ಏನು ಅದರ ಹಿಂದೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಊಟ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಆಮೇಲೆ ಹೆಚ್ಚಾಗಿ ಟೆನ್ಷನ್ ತಗೊಳ್ತಕ್ಕಂತಹ ಅವಶ್ಯಕತೆ ಇಲ್ಲ, ಭಯ ಪಡ್ತಕ್ಕಂತಹ ಅವಶ್ಯಕತೆಯೂ ಇರೋದಿಲ್ಲ. ನಾನು ಹೇಳಿದ್ನಲ್ಲ, ರಾಹುದಶ ಚಂದ್ರಭುಕ್ತಿ, ರಾಹುದಶ ಅಥವಾ ಚಂದ್ರದಶ, ಚಂದ್ರಭುಕ್ತಿ, ರಾಹುಭುಕ್ತಿ ಯಾರಿಗೆ ನಡೀತಾ ಇರುತ್ತೋ ಅವರಿಗೆ ಮಾತ್ರ ಇದರ ಎಫೆಕ್ಟ್ ಅಂತಕ್ಕಂಥದ್ದು ಹೆಚ್ಚಾಗಿ ಇರುತ್ತೆ. ಮಿಕ್ಕಿದೆಲ್ಲರಿಗೂ ಕೂಡ ಅಂತಹ ಎಫೆಕ್ಟ್ಗಳು ಇರೋದಿಲ್ಲ. ಸೊ ಇದನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸುತ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.